ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಪ್ರತಿ ವರ್ಷ ಆಚರಿಸುವ ಅಂಧಕಾಸುರ ಸಂಹಾರ ಆಚರಣೆಗೆ ಮತ್ತೆ ಅಪಸ್ವರ ಬಂದಿದೆ. ಯುವ ಬ್ರಿಗೇಡ್ ದಲಿತ ಸಂಘಟನೆಗಳ ಆಗ್ರಹವನ್ನು ತಿರಸ್ಕರಿಸಿದೆ. ಈ ಮಧ್ಯೆ ಆಕ್ಷೇಪಕ್ಕೆ ಕಾರಣವಾದ ಅಂಧಕಾಸುರನ ಚಿತ್ರಪಟವನ್ನು ಬದಲಾಯಿಸಿ ತಾಲೂಕು ಆಡಳಿತ ಬಿಡುಗಡೆ ಮಾಡಿದೆ. ಇದರಲ್ಲೂ ದಲಿತ ಸಂಘಟನೆ ಮುಖಂಡರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಸಂಜೆ ನಡೆದ ಶಾಂತಿ ಸಭೆ ಗೊಂದಲದಲ್ಲೇ ಮುಗಿದಿದೆ. ಜನವರಿ ಹನ್ನೆರಡು ಅಂದರೆ ನಾಳೆ ನಡೆಯಲಿರುವ ಅಂಧಕಾಸುರ ಸಂಹಾರದ ಧಾರ್ಮಿಕ ಕಾರ್ಯಕ್ರಮ ನಂಜನಗೂಡಿನಲ್ಲಿ ನಡೆಯಲಿದೆ. ಕಳೆದ ವರ್ಷ ನಂಜನಗೂಡಿನಲ್ಲಿ ಅಂಧಕಾಸುರ ಸಂಹಾರದ ವೇಳೆ ಮಹಿಷಾಸುರನ ಭಾವಚಿತ್ರ ಹೋಲುವಂತೆ ಅಂಧಕಾಸುರನ ಚಿತ್ರ ಬಿಡಿಸಿದ ಹಿನ್ನೆಲೆ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಕಳೆದ ವರ್ಷ ಅಂಧಕಾಸುರ ಸಂಹಾರದ ವೇಳೆ ಮಹಿಷಾಸುರನ ಚಿತ್ರ ಹೋಲುವ ಪಟ ಹಾಕಿದ್ದರೆಂದು ಆರೋಪಿಸಿ ಈ ವೇಳೆ ನಂಜುಂಡೇಶ್ವರನ ವಿಗ್ರಹದ ಮೇಲೆ ನೀರು ಎರಚಿ ಅಪಮಾನಿಸಿದ ಘಟನೆ ನಡೆದಿತ್ತು. ನಂಜನಗೂಡು ಉದ್ವಿಗ್ನವಾಗಿ ಬಂದ್ ಆಚರಿಸಲಾಗಿತ್ತು. ಕಳೆದ ಬಾರಿಯಂತೆ ಸಮಸ್ಯೆ ಆಗಬಾರದೆಂದು ಆಕ್ಷೇಪಾರ್ಹವಾದ ಅಂಧಕಾಸುರನ ಚಿತ್ರ ಬದಲಿಸಿ ರಾಜ್ಯ ಆಗಮ ಶಾಸ್ತ್ರ ಪಂಡಿತರ ಜೊತೆ ಚರ್ಚಿಸಿ ಶಿವಪುರಾಣದಲ್ಲಿ ಬರುವ ಅಂಧಕಾಸುರನ ವರ್ಣನೆಗೆ ತಕ್ಕ ಹಾಗೆ ನೂತನ ಚಿತ್ರಪಟವನ್ನು ತಹಸೀಲ್ದಾರ್ ಹಾಗೂ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ಬಿಡುಗಡೆ ಮಾಡಿದರು. ನೂತನ ಚಿತ್ರಕ್ಕೆ ಉಭಯ ತಂಡದ ಮುಖಂಡರು ಒಪ್ಪಿಗೆ ಸೂಚಿಸಿದರಾದರೂ ದಲಿತ ಸಂಘರ್ಷ ಸಮಿತಿಯ ಮಲ್ಲಹಳ್ಳಿ ನಾರಾಯಣ್ ಮಾನವೀಯತೆ ಇಲ್ಲದ ಆಚರಣೆ ಇದು ನಿಲ್ಲಬೇಕೆಂದು ಆಗ್ರಹಿಸಿದರು.
ಏನು ಕೆಲವರ ಆಕ್ಷೇಪಣೆ ಇತ್ತು, ಅವರ ಆಕ್ಷೇಪಣೆ ಇದ್ದಿದ್ದು ಕಳೆದ ಬಾರಿ ಮಹಿಷನ ಚಿತ್ರವನ್ನು ಬಳಸಬಾರ್ದು, ಮಹಿಷನ ಚಿತ್ರ ಅಂಧಕಾಸುರನ ಚಿತ್ರಕ್ಕೂ ಮಹಿಷನ ಚಿತ್ರಕ್ಕೂ ವ್ಯತ್ಯಾಸವಿದೆ, ಅದನ್ನು ತೆರವು ಮಾಡಿ ಅಂಧಕಾಸುರಂದೇ ಬರಿಬೇಕು ಅಂತ. ಅದಕ್ಕೆ ಆಗಮ ಪಂಡಿತರು, ಮುಜರಾ ಏನು ಧಾರ್ಮಿಕ ದತ್ತಿ ಇಲಾಖೆಯ ಆಗಮ ಪಂಡಿತರು ಮತ್ತು ದೇವಾಲಯದ ಆಗಮಿಕರು, ಪ್ರಧಾನ ಅರ್ಚಕರು, ಶ್ರೀಪಾದದವರು ಎಲ್ಲರೂ ಸೇರಿ ಅದನ್ನು ಏನು ಪುರಾಣ ಶಾಸ್ತ್ರಗಳಲ್ಲೈತೋ ಅದರಂತೆ ಅಂಧಕಾಸುರನ ಚಿತ್ರನ ಬರೆಸಲಾಗಿದೆ. ಅಂಧಕಾಸುರನ ಚಿತ್ರ ಬರೆದಿರೋದಕ್ಕೆ ನಮ್ಗೆ ಒಪ್ಪಿಗೆ ಇದೆ. ಆ ನಂತರ ಆಚರಣೆಯಲ್ಲೂ ಹೀಗೆ ಆಗಬೇಕು ಅಂತೇಳಿ ಬರೆದಿದ್ದಾರೆ ಅವರು. ಆಚರಣೆ ಹೇಗಾಗಬೇಕು ಅಂತಂದರೆ ಚಿತ್ರವನ್ನು ಬರೆದು ಏನು ಅಂಧಕಾಸುರನ ಚಿತ್ರ ರಂಗೋಲಿಯಲ್ಲಿ ಬರೀತಾರೋ ಪಟನೂ ಅದೇ ಅದೇ ಇರಬೇಕು. ಅದನ್ನು ಮಾಡಿ ಏನು ದೇವರ ಮೂರ್ತಿ ಎತ್ಕೊಂಡು ಬಂದು ಅದ್ರ ಮೇಲೆ ಒಂದು ಹೂಮಾಲೆಯನ್ನು ಕಟ್ಟಬೇಕು, ಹೂಮಾಲೆ ತೋಗಂಗೆ ಸುತ್ತಾಕಬೇಕು, ಮೂರು ಸುತ್ತು ಸುತ್ತಾಕಬೇಕು ಅಂತೇಳಿ ಆದೇಶವನ್ನು ಮಾಡೋಗಿದ್ದಾರೆ. ಈಗ ಅದೇ ಥರ ಇರಬೇಕು. ಆದರೆ ಇಲ್ಲಿ ಬಂದಾಗ ಕೆಲವು ವ್ಯತ್ಯಾಸಗಳು ಕಾಣ್ತಾ ಇದೆ. ಚಿತ್ರಗಳನ್ನ ತುಂಬ ಚಿಕ್ಕದಾಗಿ ಬರೀರಿ, ಮೂರಡಿಗೆ ಬರೀರಿ, ನಾಲ್ಕು ಅಡಿಗೆ ಬರೀರಿ ಅನ್ನೋಂಥದ್ದು ನಡೀತಾ ಇದೆ. ಮೂರಡಿಗೆ ನಾಲ್ಕು ಅಡಿಗೆ ಚಿತ್ರ ಬರೆದು ಇದು ಮಾಡೋಂಥದ್ದಿಲ್ಲ. ಏನು ಹಿಂದೆ ಏನು ನಡೀತಾ ಇತ್ತು ಅಥವಾ ಆಗಮಶಾಸ್ತ್ರದಲ್ಲಿ ಏನು ಹೇಳಿದ್ದಾರೋ ಪಾ ಅಥವಾ ಏನು ಧಾರ್ಮಿಕ ದತ್ತಿ ಇಲಾಖೆ ಅಂತ ಹೇಳಿದ್ದಾರೋ ಹಂಗೆ ನಡಿಬೇಕು. ಇಲ್ಲಿ ಕಳೆದ ಎರಡು ಮೂರು ದಿನದಲ್ಲಿ ಇವ್ರಿವರೇ ಸೇರ್ಕೊಂಡು ಡಿಸೈಡ್ ಮಾಡ್ಕೊಂಡು ಅದನ್ನು ಮೂರಡಿಗೆ ಮಾಡಬೇಕು, ಎರಡು ಅಡಿಗೆ ಮಾಡಬೇಕು ಅಂತ ಹೇಳಿದ್ರೆ ಭಕ್ತರಾಗಿ ಒಪ್ಕೊಳ್ಳೋಕ್ಕೆ ಸಿದ್ವಿಲ್ಲ. ಧಾರ್ಮಿಕ ದತ್ತಿ ಇಲಾಖೆ ಮ್ಯಾನ್ಯುವಲ್ ಏನು ಹೇಳುತ್ತೋ ಅದ್ರ ಪ್ರಕಾರನೇ ಆಗಬೇಕು. ಚಿತ್ರ ಚೇಂಜ್ ಮಾಡಿ ಚೇಂಜ್ ಮಾಡಬೇಕು ಅನ್ನೋ ಕೂಗಿತ್ತು ಅವ್ರದ್ದು, ಅವ್ರಿಗೆ ಯಾರಿಗೋ ಭಾವನೆಗೆ ಧಕ್ಕೆ ಧಕ್ಕೆ ತರಬೇಕು ಅನ್ನೋಂತಿದ್ದಿಲ್ಲ. ಚಿತ್ರ ಚೇಂಜ್ ಆದಮೇಲೂ ಇವತ್ತು ತುಳಿಬಾರ್ದು, ಅದನ್ನು ಅಂಧಕಾಸುರನ ತುಳಿಬಾರ್ದು ಅಂತ ಹೇಳ್ತಿದ್ದಾರೆ. ಈಗ ಇಷ್ಟು ಇಷ್ಟು ದಿನ ಹೇಳಿ ಅವ್ರ ಪ್ರಶ್ನೆ ಇದ್ದಿದ್ದು ಮಹಿಷಾಸುರನ ಚಿತ್ರ ಮಹಿಷಾಸುರನ ಚಿತ್ರ ಬದಲಾಯಿಸಿ ಅಂತ. ಈಗ ಮಹಿಷಾಸುರನ ಚಿತ್ರ ಬದಲಾಯಿಸಿ ಆಗೈತೆ, ಈಗ ಅಂಧಕಾಸುರನ ಚಿತ್ರ ಬರೀರಿ ಅಂತ ಹೇಳಾಗೈತೆ. ಅಂಧಕಾಸುರನ ಚಿತ್ರ ಬರೆದಿರಂತ ಅಂಧಕಾಸುರನ ಚಿತ್ರನ ತುಳಿಬಾರ್ದು ಅನ್ನೋದಕ್ಕೆ ಶುರು ಮಾಡಿದ್ದಾರೆ. ಮೈ ಅಂಧಕಾಸುರನ ಚಿತ್ರನ ತುಳಿಬಾರ್ದು ಅಂತ ನಾಳೆಗೆ ಇನ್ನೊಂದು ಹೇಳ್ತಾರೆ. ನಾಳೆ ನಾವೆಲ್ಲ ಪ ಏನು ಅಯ್ಯಪ್ಪನ ಭಕ್ತರು, ನಾವು ಅಯ್ಯಪ್ಪನ ಮಹಿಷಿ ಮರ್ದನ ಅಂತ ಕರೀತಾರೆ. ಅಯ್ಯಪ್ಪ ಮಹಿಷಿಯನ್ನು ಮರ್ದಿಸ್ತಾನೆ. ನಾಳೆ ದಿನ ಅಯ್ಯಪ್ಪನ ಪೂಜೆ ಮಾಡಬೇಡಿ, ಅಯ್ಯಪ್ಪ ಮಹಿಷಿನ ಕೊಂದ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ರೆ ಏನು ಮಾಡೋದು?
ಈ ಆಚರಣೆ ನಿಲ್ಲಿಸಬೇಕೆಂದು ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ. ಈ ಆಚರಣೆ ನಿಲ್ಲಿಸುವ ಕುರಿತು ಕಾನೂನು ಹೋರಾಟ ಮಾಡುತ್ತಿದ್ದೇವೆ. ಅಂಧಕಾಸುರನ ಚಿತ್ರವನ್ನು ಯಾರೂ ತುಳಿಯಬಾರದು ಹಾಗೂ ಅಂಧಕಾಸುರನ ಚಿತ್ರವನ್ನು ಚಿಕ್ಕದಾಗಿ ಬರೆದು ಆಚರಣೆ ಮಾಡಿಕೊಳ್ಳಬೇಕೆಂದು ಒತ್ತಾಯಿಸಿದರು. ಇದಕ್ಕೆ ಒಪ್ಪದ ನಂಜುಂಡೇಶ್ವರನ ಭಕ್ತರು ಮಹಿಷಾಸುರನ ಹೋಲುವ ಚಿತ್ರ ತೆಗೆಯುವುದು ಅವರ ಬೇಡಿಕೆ. ದೇವಾಲಯದ ಆಡಳಿತ ಮಂಡಳಿ ಬದಲಿಸಿ ಸಮಸ್ಯೆಗೆ ಪರಿಹಾರ ತಂದಿದೆ. ಆದರೆ ಈಗ ಅಂಧಕಾಸುರನ ಚಿತ್ರವನ್ನು ತುಳಿಯಬಾರದು, ಚಿಕ್ಕದಾಗಿ ಚಿತ್ರ ಬರೆಯಬೇಕು, ಇಷ್ಟೇ ಇರಬೇಕು ಎಂಬ ಷರತ್ತು ಹಾಕುತ್ತಾ ಬೇರೆ ವರಸೆ ತೆಗೆಯುತ್ತಿರುವುದು ಸರಿಯಲ್ಲ. ಇದು ನಂಜನಗೂಡಿನ ಶಾಂತಿ ಕದಡುವ ಹುನ್ನಾರ. ಇವರ ಷರತ್ತುಗಳನ್ನು ಒಪ್ಪಲು ಸಾಧ್ಯವಿಲ್ಲ. ಸರ್ಕಾರದ ಕೈಪಿಡಿಯಲ್ಲಿ ಇರುವಂತೆ ಪರಂಪರಾಗತವಾಗಿ ಏನು ನಡೆದುಕೊಂಡು ಬಂದಿದೆಯೋ ಅದೇ ನಡೆಯಬೇಕು. ಇವರು ಹೇಳಿದಂತೆ ಬದಲಾವಣೆ ಒಪ್ಪಲು ಸಾಧ್ಯವಿಲ್ಲ. ಇದು ನಮ್ಮ ಧಾರ್ಮಿಕ ಆಚರಣೆ, ಅದನ್ನು ಹತ್ತಿಕ್ಕುವ ಹುನ್ನಾರ ನಡೆಯುತ್ತಿದೆ. ಈ ಕುರಿತು ನಂಜುಂಡೇಶ್ವರನ ಭಕ್ತರೆಲ್ಲರೂ ಸೇರಿ ಮುಂದೆ ಏನು ಮಾಡಬೇಕೆಂದು ತೀರ್ಮಾನ ತೆಗೆದುಕೊಳ್ಳಲಿದ್ದೇವೆ ಎಂದು ಯುವ ಬ್ರಿಗೇಡ್ ಸಂಘಟಕ ಚಂದ್ರಶೇಖರ್ ಹೇಳಿಕೆ ನೀಡಿದ್ದಾರೆ. ಅಂಧಕಾಸುರ ಸಂಹಾರ ಕಾರ್ಯಕ್ರಮಕ್ಕೆ ಕೇವಲ ಒಂದು ದಿನ ಇದೆ. ಉಭಯ ತಂಡಗಳ ನಿರ್ಧಾರ ತಾಲೂಕು ಆಡಳಿತಕ್ಕೆ ತಲೆನೋವು ತಂದಿದೆ. ಒಟ್ಟಾರೆ ಅಂಧಕಾಸುರನ ಸಂಹಾರ ವಿವಾದ ಮತ್ತೆ ಮುನ್ನೆಲೆಗೆ ಬಂದಿದೆ. Kumar, C T V news, Nanjangud.